ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಓ ಪಾರಿವಾಳ ಇದು ಪ್ರೇಮ ಜಾಲ, ಮನಸ್ಸು ಕದ್ದಿರುವೆ ನನ್ನ ಮನಸ್ಸು ಕದ್ದಿರುವೆ, ನಿಜವ ಮುಚ್ಚಿಡಲು ನೀ ಚಿಂತೆಗೆ ಬಿದ್ದಿರುವೆ. ಏನಾಯಿತು ನೀ ಕದ್ದರು ಏನಾಯಿತು, ನಾ ಇದ್ದರೂ ನಿನಗಿಂತಲೂ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮ ತಂತ್ರ, ಮನಸ್ಸು ಕದ್ದಿರುವೆ ನಿನ್ನ ಮನಸ್ಸು ಕದ್ದಿರುವೆ, ಮನಸ್ಸು ನೀಡಲು ನಾ ಚಿಂತೆಗೆ ಬಿದ್ದಿರುವೆ. ಕಣ್ಣನ್ನು ಮುಚ್ಚಿಕೊಡು ಮೂಗಿಗೆ ತಿಳಿಯುವುದು, ಉಸಿರು ಕಟ್ಟಿಕೊಡು ಬಾಯಿಗೆ ತಿಳಿಯುವುದು, ನಾ ಹೇಗೆ ಇರುವುದು? ಹತ್ತಿರ ಬಂದು ಕೊಡು ನಾಚಿಕೆಯಾಗುವುದು, ನಾಚಿಕೆ ಬಿಟ್ಟು ಕೊಡು ಆತುರ ಹುಟ್ಟುವುದು, ನಾ ಹೇಗೆ ನೀಡುವುದು? ಕಾಣದ ಮನಸ್ಸನ್ನು ನೀಡುವ ಕಲೆಯನ್ನು ಮುತ್ತಲಿಡು ಸಿಹಿ ಮುತ್ತಲಿಡು, ಕಾಣುವ ಹರೆಯದ ನಿಯಮವ ಮುರಿಯದ ಆಣೆ ನುಡಿ ಸಿಹಿ ಮುತ್ತು ಪಡಿ. ಏನಾಯಿತು ನನಗೀ ಥರ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮ ತಂತ್ರ, ಮನಸ್ಸು ಕದ್ದಿರುವೆ ನಿನ್ನ ಮನಸ್ಸು ಕದ್ದಿರುವೆ, ನಿಜವ ಮುಚ್ಚಿಡಲು ನೀ ಚಿಂತೆಗೆ ಬಿದ್ದಿರುವೆ. ಏನಿದೆ ಮುತ್ತಿನಲ್ಲಿ ಜೇನಿನ ಸಾರವಿದೆ, ಏನಿದೆ ಜೇನಿನಲ್ಲಿ ಪ್ರೇಮದ ಸಾರವಿದೆ, ಆ ಪ್ರೇಮದ ಸಾರವಿದೆ. ಏನಿದೆ ಪ್ರೇಮದಲ್ಲಿ ಬಾಳಿನ ಸಾರವಿದೆ, ಏನಿದೆ ಬಾಳಿನಲ್ಲಿ ಸುಂದರ ಜೋಡಿ ಇದೆ, ನನ್ನ ನಿನ್ನ ಸುಂದರ ಜೋಡಿ ಇದೆ. ಹೆಣ್ಣಿನ ಕಂಗಳು ಹೃದಯದ ಬಾಗಿಲು, ಬಾ ಒಳಗೆ ಈ ಎದೆಯೊಳಗೆ, ತರನನ ತರನನ ನಾ ನಿನ್ನೊಳಗೆ ನೀ ನನ್ನೊಳಗೆ. ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಓ ಪಾರಿವಾಳ ಇದು ಪ್ರೇಮ ಜಾಲ, ಮನಸ್ಸು ತುಂಬಿರುವೆ ನನ್ನ ಮನಸ್ಸು ತುಂಬಿರುವೆ, ನಿಜವ ಮುಚ್ಚಿಡಲು ನಾ ಚಿಂತೆಗೆ ಬಿದ್ದಿರುವೆ. ಏನಾಯಿತು ನನಗೀ ದಿನ ಏನಾಯಿತು, ಯಾಕಾಯಿತು ನನಗೀ ಥರ ಯಾಕಾಯಿತು? ಶ್ರೀರಾಮಚಂದ್ರ ಇದು ಪ್ರೇಮ ಮಂತ್ರ, ಮನಸ್ಸು ಕದ್ದಿರುವೆ ನಿನ್ನ ಮನಸ್ಸು ಕದ್ದಿರುವೆ, ಪ್ರೇಮದ ರುಚಿಯಲ್ಲಿ ನೀ ಚಿಂತೆಗೆ ಬಿದ್ದಿರುವೆ. Thank you so much friends. ಈ ಮೂವಿ ಬಂದು ಶ್ರೀರಾಮಚಂದ್ರ.
ಕ್ರೇಜಿ ಸ್ಟಾರ್ ರವಿಚಂದ್ರನ್ದು. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ. ನೋ ಎಲ್ಲರೂ ನೋಡಿರ್ತೀರ ಅಂತ ಅನ್ಕೋತೀನಿ. ಇದು ಲವ್ ಸ್ಟೋರಿನೂ ಇರ್ತದೆ ಮತ್ತು ಆ ಫಿಲಮಲ್ಲಿ ಫುಲ್ಲು ಕಾಮಿಡಿ ಇರ್ತದೆ ಫ್ರೆಂಡ್ಸ್, ಓಕೆನಾ? ನಾನು ನೋಡಿರ್ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲರೂ ನೋಡಿರ್ತೀರ ಅಂತ ತಿಳ್ಕೊತೀನಿ. ಇದು ಹಾಡಿದಂಥ ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಫ್ರೆಂಡ್. ಗಾಯಕಿಯವರು ಕೆ ಎಸ್ ಚಿತ್ರ ಅವರು ಹಾಡಿದರೆ ತುಂಬ ಮಧುರವಾಗಿ ಮತ್ತು ವಿಂಗಡಣೆ ಮಾಡಿದ್ದಾರೆ. ಮತ್ತು ನಮ್ಮ ಸಾಹಿತ್ಯ ಮತ್ತು ಸಂಗೀತವರು ಹಂಸಲೇಖರವರು ತುಂಬ ತುಂಬ ಸಾಹಿತ್ಯ ಮತ್ತು ಸಂಗೀತದಲ್ಲಿ ತುಂಬ ತುಂಬ ಗಾನ ನುಡಿಗಳಲ್ಲಿ ಮಾಡಿರ್ತಾರೆ ಫ್ರೆಂಡ್ಸ್ ಹಂಸಲೇಖರವರು. ಎಸ್ ಪಿ ಬಾಲಸುಬ್ರಹ್ಮಣ್ಯಮನು ಅಷ್ಟೇ ತುಂಬ ತುಂಬ ಚೆನ್ನಾಗಿ ಹಾಡಿರ್ತಾರೆ. ಅರ್ಥ ಪೂ ಗರ್ಭಿತವಾಗಿ ಅರ್ಥಪೂರ್ಣವಾಗಿ ಗಾ ನಮ್ಮ ಕೆ ಎಸ್ ಚಿತ್ರ ಅವರು ಅಷ್ಟೇ ಒಂದು ಅರ್ಥ ಗರ್ಭಿತ ಅರ್ಥ ವಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಹಾಡಿರ್ತಾರೆ ಫ್ರೆಂಡ್ಸ್, ಓಕೆನಾ? ನನ್ನ ಸಾಂಗು ನನ್ನ ವಿಡಿಯೋ ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಫುಲ್ಲು ಸಾಂಗು ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹಾಡಿದಂಥ ಸಾಂಗ್ಗಳೆಲ್ಲ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಫ್ರೆಂಡ್.